ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮಹಾನ್ ಧರ್ಮಗಳ ಗಡಿಯಾಚೆಗೆ. ವಿಶ್ವದ ಎಲ್ಲ ಮಹಾನ್ ಧರ್ಮಗಳು ಏಕೈಕ ಸತ್ಯದಿಂದಲೇ ಹೊಮ್ಮಿದವುಗಳು. ನಾವೇನಾದರೂ ಸತ್ಯ ಪರಿಪಾಲನೆ ಮಾಡದೆ ಧಾರ್ಮಿಕರಾಗಲು ಹೊರಟೆವಾದರೆ ಅದು ಕುರುಡನು ಕುರುಡನಿಗೆ ದಾರಿ ತೋರಿಸಿದ ಹಾಗೆ. ಯಾರು ಭಗವಂತನಿಗೆ ಸೇರಿದವರೋ ಅವರು ಎಲ್ಲರನ್ನೂ ಪ್ರೀತಿಸುತ್ತಾರೆ. ಪ್ರೀತಿಯು ವಿಶ್ವಧರ್ಮ. ಅನುಕಂಪಶೀಲರಾದವರು ಧರ್ಮದ ಎಲ್ಲೆಗಳನ್ನು ಮೀರುತ್ತಾರೆ ಹಾಗೂ ಅಖಂಡವಾದ ಪರಮಸತ್ಯವನ್ನು ಅರಿಯುತ್ತಾರೆ. ಹಿಮಾಲಯದ ಕ್ರೈಸ್ತ ಸಾಧು. ಕ್ರಿಸ್ತನ ಬಗ್ಗೆ ತುಂಬ ತಿಳುವಳಿಕೆಯಿದ್ದ ಒಬ್ಬ ಸಾಧು ಒಮ್ಮೆ ನಮ್ಮ ಗುರುಕುಲದಲ್ಲಿದ್ದರು. ಅವರ ಹೆಸರು ಸಾಧು ಸುಂದರ್ ಸಿಂಗ್. ಅವರು ಮದರಾಸಿಗೆ ಭೇಟಿ ನೀಡಿದಾಗ ಸಮುದ್ರ ದಂಡೆಯಲ್ಲಿ ಹತ್ತಾರು ಸಾವಿರ ಜನ ಅವರ ಪ್ರವಚನ ಕೇಳಲು ಬರುತ್ತಿದ್ದರು. ವಾಸ್ತವವಾಗಿ ಅವರ ಮಾತನ್ನು ಕೇಳಲೋಸ್ಕರವೇ ಜನ ದೂರದ ಯುರೋಪಿನಿಂದ ವಿಮಾನದಲ್ಲಿ ಬರುತ್ತಿದ್ದುದುಂಟು. ಹುಟ್ಟಿನಿಂದ ಸಿಖ್ಖರಾಗಿದ್ದ ಅವರು ಪಂಜಾಬಿನ ಅಮೃತಸರದವರು. ಅವರಿನ್ನೂ ಚಿಕ್ಕವರಿದ್ದಾಗ ಅವರಿಗೆ ಒಂದು ಸ್ವಪ್ನ ದರ್ಶನವಾಗಿತ್ತು. ಅದು ರಾತ್ರಿ ರಾತ್ರಿಯೂ ಪುನರಾವರ್ತನೆಯಾಯಿತು. ಅದೊಂದು ಕನಸೋ, ಮಾರ್ಗದರ್ಶನ ನೀಡುವ ಬೆಳಕೋ ಅಥವಾ ಅಪಾಯ ಸೂಚಕವೋ ಎಂಬುದು ಅವರಿಗೆ ಅರ್ಥವಾಗಲಿಲ್ಲ. ಯಾರೋ ಅವರನ್ನು ಕುರಿತು ಏಳು, ಹಿಮಾಲಯದತ್ತ ಹೊರಡು ಎಂದು ಹೇಳುತ್ತಿರುವುದನ್ನು ಕಂಡರು. ಅವರು ನಿದ್ದೆ ಮಾಡುವುದನ್ನೇ ತಪ್ಪಿಸಲು ಪ್ರಯತ್ನಿಸಿದರಾದರೂ ಆಯಾಸವಾದಾಗ ಅಯತ್ನಪೂರ್ವಕವಾಗಿ ಕಣ್ಣು ಮುಚ್ಚುತ್ತಿದ್ದರು. ಆಗ ಅವರು ಆ ದರ್ಶನವನ್ನು ಕಾಣುತ್ತಿದ್ದುದಲ್ಲದೆ, ನನ್ನ ಮಾತು ಕೇಳಲು ಸಿದ್ಧನಿದ್ದೀಯೇನು? ನಾನು ನಿನ್ನ ರಕ್ಷಕ, ನಿನಗೆ ಅನ್ಯ ಮಾರ್ಗವೇ ಇಲ್ಲ ಎಂದು ಹೇಳುವ ಧ್ವನಿಯು ಕೇಳಿಬರುತ್ತಿತ್ತು. ಕನಸಿನಲ್ಲಿ ಅವರಿಗೆ ಬರುತ್ತಿದ್ದವರು ಯಾರೆಂಬುದು ತಿಳಿಯಲಿಲ್ಲವಾದ ಕಾರಣ ಅವರು ಕೆಲ ಜನರ ಸಲಹೆ ಕೇಳಿದರು. ಒಬ್ಬ ವ್ಯಕ್ತಿ ಹೇಳಿದ, ಅದು ಕ್ರಿಸ್ತ. ಇನ್ನೊಬ್ಬನೆಂದ, ಅದು ಕೃಷ್ಣ, ಬುದ್ಧ ಎಂದು ಮೂರನೆಯವನು ಹೇಳಿದ. ಆದರೆ ಕ್ರಿಸ್ತನ ಚಿತ್ರವನ್ನು ಅವರು ನೋಡಿದ ಕೂಡಲೇ ಕನಸಿನಲ್ಲಿ ಬಂದು ಎಚ್ಚರಗೊಳಿಸುವ ನನ್ನೊಡೆಯ ಇಲ್ಲಿದ್ದಾನೆ ಎಂದು ಹೇಳಿದರು. ಮತ್ತೆ ಮತ್ತೆ ಕ್ರಿಸ್ತನು ಕಾಣಿಸಿಕೊಂಡು, ಮಗು, ವಿಳಂಬ ಯಾಕೆ ಎಂದು ಹೇಳುತ್ತಿದ್ದ. ಕೊನೆಗೊಂದು ದಿನ ಯಾರಿಗೂ ಹೇಳದೆ ಮನೆ ಬಿಟ್ಟು ಹೊರಟು ಹಿಮಾಲಯಕ್ಕೆ ಹೋಗಿ ಅಲ್ಲಿ ಬಹಳ ಕಾಲ ಇದ್ದರು. ನಮ್ಮ ಗುಹಾ ಗುರುಕುಲದಲ್ಲಿ ಹಲವಾರು ವರ್ಷ ಇದ್ದರು. ಕ್ರೈಸ್ತರ ಬೈಬಲನ್ನು ನನಗೆ ಪರಿಚಯ ಮಾಡಿಕೊಟ್ಟ ವ್ಯಕ್ತಿ ಇವರೇ. ಭಗವದ್ಗೀತೆ ಮತ್ತು ಬೈಬಲ್ಲುಗಳ ತೌಲನಿಕ ಅಧ್ಯಯನವನ್ನು ಕೂಡ ನನಗೆ ಇವರೇ ಬೋಧಿಸಿದರು. ಅವರು ಹೇಳಿದರು, ಪ್ರಾತಃ ಕಾಲ ನೀಡಲಾದ ಸಂದೇಶ ಕೃಷ್ಣನದು, ಮಧ್ಯಾಹ್ನ ನೀಡಲಾದ ಸಂದೇಶವದು ಬುದ್ಧನದು, ಕ್ರಿಸ್ತನು ನೀಡಿದ ಸಂದೇಶ ಸಂಜೆಯದು. ಏನೂ ವ್ಯತ್ಯಾಸವಿಲ್ಲ. ಕ್ರಿಸ್ತ ಕಾರುಣ್ಯಮೂರ್ತಿ, ಬುದ್ಧ ಜ್ಞಾನಿ ಹಾಗೂ ಕೃಷ್ಣ ಪರಿಪೂರ್ಣ. ಇವರು ಕಾಲಕ್ಕೆ ತಕ್ಕಂತೆ ಹಾಗೂ ತಮ್ಮನ್ನು ಅನುಸರಿಸಲು ಸಿದ್ಧರಾದ ಸಮುದಾಯದ ಅಗತ್ಯಕ್ಕನುಗುಣವಾಗಿ ತಮ್ಮ ಸಂದೇಶಗಳನ್ನು ನೀಡಿದರು. ಹಲವಾರು ರೂಪಗಳನ್ನು ಧಾರಣೆ ಮಾಡಿ ಮಾನವ ಸಮುದಾಯಕ್ಕೆ ಅಗತ್ಯವಿದ್ದಾಗಲೆಲ್ಲ ಮಾರ್ಗದರ್ಶನ ನೀಡಲು ಅವತರಿಸುತ್ತದೆ. ಸಂತರು ವಿಶ್ವದ ಎಲ್ಲ ಮಹಾನ್ ಧರ್ಮಗಳನ್ನು ಗೌರವಿಸುವ ಒಂದು ಪರಂಪರೆಯನ್ನು ಹೊಂದಿದ್ದಾರೆ. ಸಾಧು ಸುಂದರ್ ಸಿಂಗ್ ತುಂಬಾ ಪ್ರೇಮ ಸ್ವಭಾವದ, ಕರುಣಾರ್ದ್ರ ಹೃದಯದ ಮಹಾತ್ಮ. ನಾನು ಅವರನ್ನು ಗೌರವಿಸುತ್ತಿದ್ದುದಲ್ಲದೆ ನನ್ನ ಗುರುಗಳಲ್ಲಿ ಒಬ್ಬರೆಂದು ಕರೆಯುತ್ತಿದ್ದೆ. ಒಮ್ಮೆ ಅವರು ಬೌದ್ಧ ಧರ್ಮ ಹಾಗೂ ಕ್ರೈಸ್ತ ಧರ್ಮಗಳ ನಡುವಿನ ಒಂದು ಸುಂದರವಾದ ಸಾದೃಶ್ಯವನ್ನು ನೀಡಿದರು. ಅವರು ಹೇಳಿದರು, ಬೌದ್ಧ ಧರ್ಮವು ಹಿಂದೂ ಧರ್ಮದ ಕೂಸಾಗಿರುವಂತೆಯೇ ಕ್ರೈಸ್ತ ಧರ್ಮವು ಯಹೂದಿ ಧರ್ಮದ ಕೂಸು. ಹಾಗೆಯೇ ಜಗತ್ತಿನ ಈ ಎರಡೂ ಮಹಾನ್ ಧರ್ಮಗಳು ಮಾರ್ಪಾಡು ಹೊಂದಿದುವು, ವಿಕಾಸ ಹೊಂದಿದುವು ಹಾಗೂ ಕ್ರಮೇಣ ತಮ್ಮ ಬೆಳವಣಿಗೆಯ ಅನೇಕ ಶತಮಾನಗಳಲ್ಲಿ ಎಲ್ಲೆಡೆ ಅಸಂಖ್ಯಾತ ರೂಪಗಳನ್ನು ಧಾರಣೆ ಮಾಡಿದುವು. ಈ ಎರಡು ಮಹಾನ್ ಹಾಗೂ ಶ್ರೇಷ್ಠ ಧರ್ಮಗಳಲ್ಲಿ ಸಮಾನವಾಗಿ ಕಾಣಬರುವ ಕೆಲವು ಮುಖ್ಯ ಲಕ್ಷಣಗಳಿವೆ. ಮಾನವ ಹೃದಯಗಳು ಹಾಗೂ ಮನಸ್ಸುಗಳ ಅಪಕ್ವ ಸ್ತರಗಳಿಂದ ಚಿಮ್ಮುವಂಥ ಕಾಮ ಭಾವನೆಯನ್ನು ಅವೆರಡೂ ತಿರಸ್ಕರಿಸಿದುವು. ಈ ಸಂವೇದನೆಯು ಪಾಪದ ಮೂಲ ಎಂದು ಎರಡೂ ಧರ್ಮಗಳು ನಂಬುತ್ತವೆ. ಪಾಪ ಮತ್ತು ಸ್ವಾರ್ಥಗಳ ಪ್ರಜ್ಞೆಯು ವ್ಯಕ್ತಿಯನ್ನು ನಿರಾಶಾವಾದದತ್ತ ನಡೆಸುತ್ತದೆ. ಅವು ಇಡೀ ಮನುಕುಲದ ಬಗೆಗಿನ ಅನುಕಂಪ ಹಾಗೂ ಯಾತನಾನುಭವದ ಮೇಲೆ ಪ್ರಭಾವಪೂರ್ಣವಾದ ಒತ್ತನ್ನು ನೀಡುತ್ತವೆ. ನೆರೆಯವರನ್ನು ತನ್ನಂತೆಯೇ ಎಂದು ಪ್ರೀತಿಯ ಭಾವನೆಯನ್ನು ತಳೆದು ಅನ್ಯರ ನೆರವಿಗಾಗಿ ಪ್ರಾಣವನ್ನು ತೆರಲು ಸಿದ್ಧರಾಗುವ ಅತಿರೇಕಕ್ಕೂ ಹೋಗುವಷ್ಟರ ಮಟ್ಟಿಗೆ ಈ ಎರಡೂ ಧರ್ಮಗಳು ಮೂಲಭೂತವಾಗಿ ಪ್ರೀತಿಯ ಭಾವನೆಯನ್ನು ಅಪ್ಪಿವೆ.
ಎರಡೂ ಧರ್ಮಗಳು ವ್ಯಕ್ತಿಯಲ್ಲಿ ನಿಸ್ವಾರ್ಥ ಪ್ರೀತಿಯ ಅಗತ್ಯವನ್ನು ಅಂಗೀಕರಿಸುತ್ತವಲ್ಲದೆ ತಮ್ಮ ಅನುಯಾಯಿಗಳಲ್ಲಿ ಇದನ್ನು ರೂಢಿಸಲು ಬಯಸುತ್ತವೆ. ಕ್ರೈಸ್ತ ಧರ್ಮಕ್ಕಿಂತಲೂ ಬೌದ್ಧ ಧರ್ಮದಲ್ಲಿ ಪ್ರೀತಿಯ ಭಾವನೆ ತುಂಬ ವ್ಯಾಪಕತೆಯನ್ನು ಹೊಂದಿದೆ. ಕ್ರೈಸ್ತ ಮತವು ಈ ಭಾವನೆಯನ್ನು ಮಾನವತೆಗೆ ಮಾತ್ರ ಸೀಮಿತಗೊಳಿಸುತ್ತದೆಯಾದರೆ ಬೌದ್ಧ ಧರ್ಮವು ಈ ದಯಾರ್ದ್ರತೆಯನ್ನು ಇಂದ್ರಿಯಾನುಭವ ಗ್ರಹಣ ಶಕ್ತಿಯುಳ್ಳ ಪ್ರತಿಯೊಂದು ಜೀವಿಗೂ ಅನ್ವಯಿಸುತ್ತದೆ. ಕ್ರೈಸ್ತ ಧರ್ಮವು ಬೈಬಲ್ ಆಧಾರಿತ ಧರ್ಮಶಾಸ್ತ್ರದ ನೆರವಿನಿಂದ ಜೀವನವನ್ನು ವಿಶ್ಲೇಷಿಸುತ್ತದಲ್ಲದೆ ನಂಬಿಕೆಯ ಪರಿಧಿಯೊಳಗೆ ನಿಂತುಬಿಡುತ್ತದೆ. ಬೌದ್ಧ ಧರ್ಮವಾದರೋ ಜೀವನವನ್ನು ಕ್ರಮಬದ್ಧಗೊಳಿಸುವುದಲ್ಲದೆ ನಿರ್ವಾಣದಲ್ಲಿ ಪರ್ಯಾವಸಾನ ಮಾಡುತ್ತದೆ. ಬೌದ್ಧ ಧರ್ಮದ ವಿರಕ್ತಿ ಮಾರ್ಗವು ಶಾಂತಿಯನ್ನು ಬೋಧಿಸಿದರೆ ಕ್ರೈಸ್ತ ಮಾರ್ಗವು ಆನಂದವನ್ನು ಬೋಧಿಸುತ್ತದೆ. ಆದರೆ ಎರಡೂ ಧರ್ಮಗಳ ಆಳವಾದ ತಿಳುವಳಿಕೆಯು ಲೋಕವು ಕೊಡಲು ಆಗದ ಅಥವಾ ಕಸಿದುಕೊಳ್ಳಲು ಆಗದಂತಹ ಶಾಂತಿ ಮತ್ತು ಆನಂದಗಳ ಕೇಂದ್ರ ಬಿಂದುವಿಗೆ ತಲುಪಿಸುತ್ತದೆ. ಕ್ರೈಸ್ತ ಧರ್ಮದ ಹಾಗೆ ಬೌದ್ಧ ಧರ್ಮವು ಸಂಕಲ್ಪಕ್ಕೆ ಪ್ರಾಧಾನ್ಯತೆ ನೀಡುತ್ತದೆ. ಆದರೆ ನೈತಿಕ ಜೀವನ ರೂಪಣದಲ್ಲಿ ಎರಡೂ ಧರ್ಮಗಳು ಶಿಸ್ತು, ಸಾಧನೆ ಹಾಗೂ ಸ್ವಭಾವವನ್ನು ರೂಪಿಸಿಕೊಳ್ಳುವ ಸಂಗತಿಗಳಿಗೆ ಒತ್ತು ನೀಡುತ್ತವೆ. ಇವುಗಳ ಬೋಧನೆಗಳ ಉದಾತ್ತತೆಯಲ್ಲಿ ಈ ಎರಡೂ ಧರ್ಮಗಳು ಹೆಚ್ಚು ವ್ಯತ್ಯಾಸವನ್ನು ಹೊಂದಿಲ್ಲ. ಬುದ್ಧನ ಅನುಯಾಯಿಯು ತನ್ನ ಭಾವನೆ, ಮಾತು, ಕೃತಿಗಳಲ್ಲಿ ಉದ್ದೇಶಪೂರ್ವಕವಾಗಿ ತುಂಬ ಎಚ್ಚರದಿಂದಿರುತ್ತಾನೆ. ಯೇಸುವಿನ ಅನುಯಾಯಿಗಳೂ ಕೂಡ ತಮ್ಮ ಯಕಶ್ಚಿತ್ ಸ್ವಾರ್ಥಕ್ಕಿಂತಲೂ ಸಮಷ್ಟಿ ಪ್ರಜ್ಞೆಯ ಬಗ್ಗೆ ಸಮರ್ಪಣಾ ಭಾವವನ್ನು ತಳೆದಿದ್ದರೆಂಬ ಸಂಗತಿಯನ್ನು ಇತಿಹಾಸ ನಿರೂಪಿಸುತ್ತದೆ. ತಮ್ಮ ಸ್ವಂತ ನೈತಿಕ ಪರಿಪೂರ್ಣತೆಯನ್ನು ಸಾಧಿಸಿಕೊಳ್ಳುವಂತೆ ವ್ಯಕ್ತಿಗಳಿಗೆ ತಿಳುವಳಿಕೆ ನೀಡುವ ವಿಚಾರದಲ್ಲಿ ಕ್ರೈಸ್ತ ಹಾಗೂ ಬೌದ್ಧ ಧರ್ಮಗಳೆರಡಕ್ಕೂ ನಂಬಿಕೆಯಿದೆ. ಬೌದ್ಧ ಧರ್ಮ ನಾಲ್ಕು ಶ್ರೇಷ್ಠ ಸತ್ಯಗಳಲ್ಲಿ ನಂಬಿಕೆ ಇರಿಸಿದೆ. ಆಸೆಯೇ ದುಃಖಕ್ಕೆ ಕಾರಣವೆನ್ನುವುದು ಈ ಸತ್ಯಗಳ ಸಾರ. ಕ್ರೈಸ್ತ ಧರ್ಮವು ಅವಕಾಶಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂಬ ಪಾಶ್ಚಾತ್ಯರಿಗೆ ಸಹಜವಾದ ಒಂದು ನಮೂನೆಯ ಒಲವನ್ನು ಹೊಂದಿದೆ. ಪರಿಪೂರ್ಣ ಶಾಂತಿಯಲ್ಲಿ ದೈವ ಧ್ಯಾನಪರನಾಗಿ ಆಳವಾದ ಧ್ಯಾನದಲ್ಲಿ ಕುಳಿತಿರುವ ಯೋಗಿಯ ಚಿತ್ರವನ್ನು ತಮ್ಮ ಶ್ರೇಷ್ಠವಾದ ಸಂಕೇತ ಹಾಗೂ ಮಾದರಿಯನ್ನಾಗಿ ಬೌದ್ಧರು ಸ್ವೀಕರಿಸುತ್ತಾರೆ. ಕ್ರೈಸ್ತ ಧರ್ಮದವರು ಶಿಲುಬೆಗೇರಿಸಲ್ಪಟ್ಟ ಯುವಕನ ಸಂಕೇತವನ್ನು ಬಳಸುತ್ತಾರೆ. ಮಹತ್ತರವಾದ ನೋವನ್ನು ಪ್ರೀತಿಯು ಜಯಿಸಿದ ಸಂಗತಿಯನ್ನು ಇದು ಪ್ರಕಟಪಡಿಸುತ್ತದೆ. ಬುದ್ಧ ಹಾಗೂ ಕ್ರಿಸ್ತರಿಬ್ಬರ ಸ್ವಭಾವ ಲಕ್ಷಣಗಳು ಏಕರೂಪವಾಗಿವೆಯಾದರೂ ವೈರುಧ್ಯದಿಂದಲೂ ಕೂಡಿವೆ. ಯೇಸು ಸತ್ಯವನ್ನು ತೀವ್ರವಾಗಿ ಪ್ರೀತಿಸುತ್ತಿದ್ದವನು. ಬುದ್ಧ ಪ್ರಶಾಂತ ಹಾಗೂ ಕಾರುಣ್ಯಮೂರ್ತಿ ಸಂತ. ಎರಡೂ ಧರ್ಮಗಳ ಆಧ್ಯಾತ್ಮಿಕ ಸ್ವರೂಪಗಳಲ್ಲಿ ನಡಾವಳಿಯ ಕುರಿತ ತಾರತಮ್ಯಗಳಿವೆ. ಕ್ರೈಸ್ತ ಧರ್ಮವು ಏಕದೈವವಾದಿಯಾಗಿದ್ದರೆ ಬೌದ್ಧ ಧರ್ಮ ಸ್ಪಷ್ಟವಾಗಿ ಆಗ್ನೇಯತಾವಾದವನ್ನು ಒಳಗೊಂಡದ್ದು. ಎರಡೂ ಧರ್ಮಗಳು ವಿಚಿತ್ರವಾದ ರೀತಿಯಲ್ಲಿ ಅಸಾಧಾರಣವಾದವುಗಳು ಹಾಗೂ ಮಾನವೀಯತೆಯನ್ನು ಬೆಳೆಸುವುದರಲ್ಲಿ ಅಪಾರವಾದ ಕಾಣಿಕೆಯನ್ನು ನೀಡಿವೆ ಎಂಬ ಸತ್ಯವನ್ನು ಮರೆತು ತಮ್ಮ ಧರ್ಮವಷ್ಟೇ ಎರಡರ ಮೌಲ್ಯಗಳನ್ನು ಒಳಗೊಂಡಿದೆಯೆಂದು ತಿಳಿದಾಗ ಎರಡೂ ಧರ್ಮಗಳ ಅನುಯಾಯಿಗಳು ತಪ್ಪು ಗ್ರಹಿಕೆಯುಳ್ಳವರಾಗುತ್ತಾರೆ ಎಂಬುದನ್ನು ಈ ತಾರತಮ್ಯ ಸ್ಪಷ್ಟಪಡಿಸುತ್ತದೆ. ವೈಷ್ಣವರಂತೆಯೇ ಕ್ರೈಸ್ತರು ದ್ವೈತದಲ್ಲಿ ನಂಬಿಕೆಯುಳ್ಳವರು. ಬೌದ್ಧರು ನಿರ್ವಾಣವನ್ನು ನಂಬುತ್ತಾರೆ. ಇದೇ ತದ್ರೂಪು ವಿಚಾರವನ್ನು ವೇದಗಳು ಹೇಳಿವೆ. ನಿರ್ವಾಣ ಎಂಬುದು ವೇದಗಳಲ್ಲಿ ಆಗಲೇ ಬಳಸಲ್ಪಟ್ಟಿರುವ ಸಂಸ್ಕೃತ ಪದ. ಕೈವಲ್ಯ ಅಥವಾ ನಿರ್ವಾಣ ಎಂಬ ಪದವು ಮೋಕ್ಷ ಎಂಬ ಪದದ ಸುಧಾರಿತ ರೂಪ. ಋಷಿಗಳ ಮಾರ್ಗ ಅತಿ ಪುರಾತನವಾದುದು. ಇದು ಕ್ರೈಸ್ತ ಹಾಗೂ ಬೌದ್ಧ ಮತಗಳೆರಡರ ಬೋಧನೆಗಳನ್ನು ಒಳಗೊಳ್ಳುತ್ತದೆ. ಹಿಂದೂ ಧರ್ಮವು ಅವತಾರಗಳ ಮಾರ್ಗದಲ್ಲಿ ನಂಬಿಕೆಯಿಟ್ಟಿದೆಯಾಗಿ ಇಲ್ಲಿ ಮತ ಅಥವಾ ಧರ್ಮ ಕುರಿತು ನಾವು ಚರ್ಚೆ ಮಾಡುವುದಿಲ್ಲ. ಆದರೆ ಋಷಿಗಳ ಮಾರ್ಗ ಮಹೋನ್ನತವಾದುದು. ಅತಿ ಪುರಾತನವಾದ ವೇದಧರ್ಮದ ಸಂಸ್ಥಾಪಕರವರು. ನೀತಿ, ನಡಾವಳಿ, ದರ್ಶನ, ವಿಶ್ವದೊಂದಿಗೆ ಮಾನವ ಬಾಂಧವ್ಯ ಇತ್ಯಾದಿಯಾಗಿ ವೇದಗಳು ಒಳಗೊಂಡಿಲ್ಲದ ವಿಚಾರಗಳನ್ನು ಒಳಗೊಂಡ ಯಾವುದಾದರೂ ಧರ್ಮವು ಪ್ರಪಂಚದಲ್ಲಿ ಇದೆಯೇನು? ಬೌದ್ಧ ಹಾಗೂ ಕ್ರೈಸ್ತ ಧರ್ಮಗಳ ಎಲ್ಲ ತತ್ವಗಳನ್ನೂ ಒಳಗೊಂಡಂತೆ ಇವತ್ತು ಮಾನವ ಪುಸ್ತಕ ಭಂಡಾರದಲ್ಲಿರುವ ಅತಿ ಪುರಾತನವಾದ ದಾಖಲೆಗಳೆಂದರೆ ವೇದಗಳು. ವೇದಗಳ ಕೊನೆಯ ಭಾಗವನ್ನು ಉಪನಿಷತ್ತುಗಳೆಂದು ಕರೆಯುತ್ತಾರೆ. ಈ ಉಪನಿಷತ್ತುಗಳು ಋಷಿಗಳ ಸಂದೇಶವನ್ನು ಯಥಾವತ್ತಾಗಿ ನಿರೂಪಿಸುತ್ತವೆ ಹಾಗೂ ಅವುಗಳ ಮೇಲೆ ಹಲವಾರು ವ್ಯಾಖ್ಯಾನಗಳು ಬಂದಿವೆ. ಈ ಬೋಧನೆಗಳು ಕಾಲಾತೀತ, ವಿಶ್ವವ್ಯಾಪಕ ಹಾಗೂ ಎಲ್ಲರ ಸಲುವಾಗಿ ರೂಪಿತವಾದವುಗಳು.
ವೇದಗಳು ಯಾವ ಒಬ್ಬ ವಿಶಿಷ್ಟ ವ್ಯಕ್ತಿಯಿಂದಲೂ ರೂಪಿಸಲ್ಪಟ್ಟವುಗಳಲ್ಲ. ಅನೇಕ ಋಷಿಗಳು ತಮ್ಮ ದೈವಿ ಚಿಂತನೆ ಮತ್ತು ಧ್ಯಾನದ ಮಹೋನ್ನತ ಸ್ಥಿತಿಯಲ್ಲಿ ಈ ಅಗಾಧ ಸತ್ಯಗಳ ದರ್ಶನ ಪಡೆದರು. ಜ್ಞಾನದ ಈ ಮೂಲ ಸೂತ್ರದಿಂದ ಏಳು ವಿವಿಧ ಚಿಲುಮೆಗಳು ಹೊಮ್ಮಿ ಅವು ಕ್ರಮೇಣವಾಗಿ ಬೆಳೆದು ಹೊಳೆಗಳಾಗಿ ರೂಪು ತಳೆದವು. ಬಾಹ್ಯ ಜ್ಞಾನದ ಈ ಹೊಳೆಗಳು ವಿಶ್ವವ್ಯಾಪಕವಾದವುಗಳು. ಆರ್ಯರು ವೇದಗಳ ಜ್ಞಾನ ಭಂಡಾರದ ರಕ್ಷಕರಾಗಿದ್ದರು. ಆದರೆ ಮುಖ್ಯ ಪ್ರಶ್ನೆ ಇದು: ವೇದಗಳನ್ನು ಅನುಸರಿಸುವವರು ಯಾರು? ವೇದಗಳಲ್ಲಿ ಹಲವಾರು ಮಾರ್ಗಗಳನ್ನು ವಿವರಿಸಲಾಗಿದೆ. ವೈರಾಗ್ಯ ಮಾರ್ಗವನ್ನು ಅನುಸರಿಸಲಾಗದವರು ಕರ್ಮವು ಕರ್ಮಿಯನ್ನು ಬಂಧಿಸುತ್ತದೆ. ಈ ಕರ್ಮದ ನಿಯಮದಿಂದ ತಪ್ಪಿಸಿಕೊಳ್ಳುವ ಯಾವ ಮಾರ್ಗವೂ ಇಲ್ಲ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಬೇಕು. ಕರ್ಮವು ಕಾರ್ಯ ಮತ್ತು ಕಾರಣ ಎಂಬ ಎರಡು ಅವಳಿ ನಿಯಮಗಳನ್ನು ಹೊಂದಿದೆ. ಇವೆರಡೂ ಅವಿಭಾಜ್ಯವಾದವುಗಳು. ಗಾಢವಾದ ಭಕ್ತಿ ಮತ್ತು ಪ್ರೇಮ ಇಲ್ಲದೆ ಹೋದರೆ ಕರ್ಮವು ಮೋಕ್ಷ ಸಾಧನವಾಗುವುದಿಲ್ಲ. ಆತ್ಮ ಸಾಕ್ಷಾತ್ಕಾರ ಮಾರ್ಗದಲ್ಲಿ ಅಡಚಣೆಗಳನ್ನುಂಟು ಮಾಡುವುದರ ಮೂಲಕ ಕರ್ಮವು ಮಾನವ ಜೀವಿಗಳನ್ನು ಬಂಧನಕ್ಕೀಡು ಮಾಡುತ್ತದೆ. ಪುನರ್ಜನ್ಮ ಸಿದ್ಧಾಂತವು ಕರ್ಮ ಸಿದ್ಧಾಂತದಿಂದ ಅವಿಭಾಜ್ಯವಾದುದು. ಅವೆರಡೂ ಬೇರೆ ಬೇರೆ ಅಲ್ಲ, ಒಂದೇ. ಋಷಿಗಳ ಮಾರ್ಗವು ಧ್ಯಾನಪರ ಹಾಗೂ ವಿಚಾರಪರ ಮಾರ್ಗ. ಅದು ವೈರಾಗ್ಯಪರ ಮಾರ್ಗವಾದರೂ ಕೂಡ ಪ್ರಾಪಂಚಿಕ ಅಗತ್ಯಗಳನ್ನು ಪೂರೈಸುತ್ತದೆ. ಅದು ಆಧ್ಯಾತ್ಮಿಕ ಜೀವನವನ್ನು ಅನುಸರಿಸುವುದಕ್ಕೆ ಪ್ರಾಯೋಗಿಕ ಶಿಕ್ಷಣವನ್ನೊದಗಿಸುವುದಲ್ಲದೆ ನಂಬಿಕೆಯನ್ನು ದೃಢವಾಗಿ ಪೋಷಿಸುತ್ತದೆ. ಅಂದರೆ ತನ್ನ ಕರ್ತವ್ಯವನ್ನು ಜಾಣ್ಮೆಯಿಂದ ಮತ್ತು ನಿಸ್ವಾರ್ಥದಿಂದ ಮಾಡುವವರು ಇಲ್ಲೇ ಈಗಲೇ ಆತ್ಮ ಸಾಕ್ಷಾತ್ಕಾರವನ್ನು ಪಡೆಯಬಹುದು. ಆಂತರ್ಯದೊಳಗಿನ ದೇವರ ಸಾಮ್ರಾಜ್ಯ ಎಂಬುದಾಗಿ ಕ್ರೈಸ್ತ ಧರ್ಮ ಹೇಳುವಂತೆ, ಬೌದ್ಧ ಧರ್ಮದ ನಿರ್ವಾಣದಂತೆ ಋಷಿಗಳ ಮಾರ್ಗವು ಆತ್ಮ ಸಾಕ್ಷಾತ್ಕಾರ ಸ್ಥಿತಿಯನ್ನು ಪ್ರಸ್ತಾಪ ಮಾಡುತ್ತದೆ. ಋಷಿಗಳ ಮಾರ್ಗದಲ್ಲಿ ವ್ಯಕ್ತಿಯು ಆತ್ಮಜ್ಞಾನದ ಮೂಲಕವಾಗಿಯೇ ಪರಮವಾದ ಅಖಂಡವಾದ ಸತ್ಯದ ಸಾಕ್ಷಾತ್ಕಾರವನ್ನು ಪಡೆಯುತ್ತಾನೆ. ಕ್ರೈಸ್ತ ಹಾಗೂ ಬೌದ್ಧ ಧರ್ಮಗಳ ಹಾಗೆ ಋಷಿಗಳ ಮಾರ್ಗವು ಯಾವುದೇ ವಿಶಿಷ್ಟ ಸಂಕೇತವನ್ನು ಪೂಜಿಸುವ ಕ್ರಮವನ್ನು ಹೊಂದಿಲ್ಲ. ಜೀವಾತ್ಮದಿಂದ ಪರಮಾತ್ಮಕ್ಕೆ, ಪರಮಾತ್ಮದಿಂದ ಸರ್ವಾತ್ಮಕ್ಕೆ ಸಾಗುವುದು ಋಷಿಗಳ ಮಾರ್ಗ.
ಇದು ಎಲ್ಲವನ್ನೂ ಒಳಗೊಳ್ಳುತ್ತದೆ ಮತ್ತು ಯಾವುದನ್ನೂ ಬಿಡುವುದಿಲ್ಲ. ಸಾಧು ಸುಂದರ ಸಿಂಗರ ಸತ್ವಯುತವಾದ ಪ್ರವಚನವು ಬೇರೆಯವರ ಹೃದಯದಲ್ಲಿ ಪ್ರಭಾವಪೂರ್ಣ ಪರಿಣಾಮವನ್ನುಂಟು ಮಾಡುತ್ತಿತ್ತು. ಸದಾಕಾಲ ಅವರು ಕ್ರಿಸ್ತ ಪ್ರಜ್ಞೆಯಲ್ಲಿಯೇ ಸಾಗುತ್ತಿದ್ದರು. ಒಂದು ದಿನ ನಾನವರನ್ನು ಕೇಳಿದೆ, ನೀವು ದೇವರನ್ನು ಕಂಡಿದ್ದೀರೇನು? ಆಗ ಅವರು ಹೇಳಿದರು, ಹೀಗೆ ಕೇಳಿ ಅಪಮಾನಗೊಳಿಸುತ್ತಿದ್ದೀರಿ. ಸದಾಕಾಲ ನಾನು ದೇವರನ್ನು ಕಾಣುತ್ತಿದ್ದೇನೆ. ಕೇವಲ ಒಂದು ಸಲ, ಎರಡು ಸಲ ಅಥವಾ ಮೂರು ಸಲವಷ್ಟೇ ನಾನು ದೇವರನ್ನು ಕಂಡಿರುವುದು ಎಂದು ಭಾವಿಸಿದ್ದೀರೇನು? ಹಾಗಲ್ಲ, ಸದಾಕಾಲ ನಾನು ನನ್ನ ಒಡೆಯನ ಜೊತೆಯಲ್ಲೇ ಇದ್ದೇನೆ. ನಾನು ಅವನ ಜೊತೆಯಲ್ಲಿ ಇರುವುದಕ್ಕೆ ಆಗದಿದ್ದಾಗ ಅವನು ನನ್ನ ಜೊತೆ ಇರುತ್ತಾನೆ. ದಯವಿಟ್ಟು ವಿವರಿಸಿ ಹೇಳುತ್ತೀರಾ? ನಾನು ಕೇಳಿದೆ. ಅವರು ಸುಂದರವಾಗಿ ವಿವರಿಸಿ ಹೇಳಿದರು, ನೀನು ಎಚ್ಚರವಿರುವಾಗಲೆಲ್ಲ ಸದಾ ದೇವರ ಸ್ಮರಣೆಯಲ್ಲಿ ಅವನ ಜೊತೆಯಲ್ಲಿರು. ನೀನು ನಿದ್ದೆ ಹೋಗಿ ಮನಸ್ಸು ಎಚ್ಚರ ತಪ್ಪುತ್ತಿರುವಾಗ ಅವನಿಗೆ ಶರಣಾಗಿ ಬಿಡು. ಮಲಗುವ ಮೊದಲು ನಿನ್ನ ಮನಸ್ಸಿನಲ್ಲಿ ಮೂಡಿಸಿಕೊಳ್ಳಬೇಕಾದ ಕೊನೆಯ ಭಾವನೆ ಎಂದರೆ, ಓ ಭಗವಂತ, ನನ್ನೊಂದಿಗಿರು, ನಾನು ನಿನ್ನವನು, ನೀನು ನನ್ನವನು. ರಾತ್ರಿಯಿಡೀ ಭಗವಂತ ನಿನ್ನ ಜೊತೆಯಿರುತ್ತಾನೆ, ಸದಾ ನೀನು ಅವನ ಜೊತೆಯಲ್ಲಿರಬಲ್ಲೆ. ಒಂದು ದಿನ ಈ ಮಹಾನ್ ಸಾಧು ಹಿಮಾಲಯದಲ್ಲಿ ಕಣ್ಮರೆಯಾದರು. ಎಲ್ಲಿಗೆ ಹೋದರೆಂದು ಯಾರೂ ತಿಳಿಯರು. ಅನೇಕ ಸಲ ಅವರನ್ನು ಹುಡುಕುವ ಯತ್ನ ಮಾಡಿದೆ, ಆಗಲಿಲ್ಲ. ನಿರಂತರವಾಗಿ ದೈವಿ ಪ್ರಜ್ಞೆಯಲ್ಲಿ ಬದುಕುವುದಕ್ಕೆ ಸಾಧ್ಯವೆಂಬುದನ್ನು ನಾನು ಮನವರಿಕೆ ಮಾಡಿಕೊಳ್ಳಲು ಅವರು ಸಹಾಯ ಮಾಡಿದರು. ಪ್ರಸಿದ್ಧಿಗೆ ಬಾರದ ಅಂಥ ಸಾಧುಗಳು ಹಿಮಾಲಯದಲ್ಲಿ ಇನ್ನೂ ಇದ್ದಾರೆ. ಸದಾಕಾಲ ಕ್ರಿಸ್ತ ಪ್ರಜ್ಞೆಯಲ್ಲಿ ಇರುವವರು ಧನ್ಯರು. ಬೋಲೋ ಸಬ್ ಸಂತ್ ಕಿ ಜೈ.